ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, kset ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೊದಲನೇ ಪೇಪರ್ ಬೋಧನಾ ನೈಪುಣ್ಯತೆ ಬಗ್ಗೆ ನಾವು ಸ್ವಲ್ಪ ನೋಡೋಣ ತರಗತಿಗಳನ್ನು. ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮೊದಲನೇದಾಗಿ ನೋಡೋಣ ನಾವು ಬೋಧನೆಯ ಪರಿಕಲ್ಪನೆ. ಬೋಧನೆಯ ಪರಿಕಲ್ಪನೆ ನೋಡೋಣ ಮತ್ತು ಬೋಧನೆ ಕುರಿತು ಕೆಲವೊಂದು ತಜ್ಞರ ಅಭಿಪ್ರಾಯಗಳನ್ನು ನೋಡೋಣ ಮತ್ತು ಬೋಧನೆಯ ಉದ್ದೇಶಗಳನ್ನು ನೋಡೋಣ ಮತ್ತು ಬೋಧನೆಯ ಸ್ವಭಾವ ಮತ್ತು ಗುಣಲಕ್ಷಣಗಳು, ಬೋಧನೆಯ ಮಟ್ಟಗಳು ಇವತ್ತಿನ ತರಗತಿಯಲ್ಲಿ ನಾವು ನೋಡೋಣ. ಮೊದಲನೇದಾಗಿ ಬೋಧನೆಯ ಪರಿಕಲ್ಪನೆ. ಬೋಧನೆಯು ಒಂದು ಸಂಕೀರ್ಣ ಪ್ರಕ್ರಿಯೆಯಾಗಿದ್ದು ಅದು ವ್ಯಕ್ತಿಯಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ವರ್ತನೆಯಲ್ಲಿ ಬದಲಾವಣೆಯನ್ನು ತರುತ್ತದೆ. ವಿದ್ಯಾರ್ಥಿಗಳಿಗೆ ಅಥವಾ ಕಲಿಕಾರ್ಥಿಗಳಿಗೆ ಗುಣಮಟ್ಟದ ಜ್ಞಾನ, ಕೌಶಲ್ಯ ಮತ್ತು ಅಪೇಕ್ಷಣೀಯ ಜೀವನ ವಿಧಾನಗಳನ್ನು ಕಲಿಯಲು ಮತ್ತು ಪಡೆದುಕೊಳ್ಳುವಂತೆ ಮಾಡುತ್ತದೆ. ಫ್ರೆಂಡ್ಸ್, ಬೋಧನೆ ಅನ್ನೋದು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಲ್ಲಿ ನಡೀತಕ್ಕಂತಹ ಒಂದು ಪ್ರಕ್ರಿಯೆಯಾಗಿದ್ದು ಅದು ವ್ಯಕ್ತಿಯಲ್ಲಿ ಏನು ಮಾಡುತ್ತಂತಂದರೆ ಅಂತಂದರೆ ವಿದ್ಯಾರ್ಥಿಗಳಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಅವರ ವರ್ತನೆಯಲ್ಲಿ ಬದಲಾವಣೆಯನ್ನು ತಂದು ಅವರು ಸಮಾಜಕ್ಕೆ ಒಂದು ಉತ್ತಮವಾದ ನಾಗರಿಕನನ್ನಾಗಿ ಮಾಡು ಮಾಡುವಲ್ಲಿ ಮತ್ತು ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ನೀಡುವಲ್ಲಿ ಬೋಧನೆಯ ಒಂದು ಪರಿಕಲ್ಪನೆ ಹೆಚ್ಚು ಪ್ರಭಾವಿತವಾಗಿದೆ. ಶಿಕ್ಷಕನು ವಿದ್ಯಾರ್ಥಿಯಲ್ಲಿ ವಿವಿಧ ವಿಷಯಗಳ ಕುರಿತು ಜ್ಞಾನ ಸಂಪಾದನೆಯನ್ನು ಮಾಡೋದರ ಜೊತೆಗೆ ವಿವಿಧ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸ್ತಾನೆ ಮತ್ತು ವಿವಿಧ ಮೌಲ್ಯಗಳ ಮೌಲ್ಯಗಳನ್ನು ಕೂಡ ತಿಳಿಸಿಕೊಡ್ತಾನೆ. ಸಮಾಜದಲ್ಲಿ ಒಂದು ಪರಿಸರದಲ್ಲಿ ಉತ್ತಮ ನಾಗರಿಕನನ್ನಾಗಿ ನಿರ್ಮಾಣ ಮಾಡುವಲ್ಲಿ ಶಿಕ್ಷಕರ ಪಾತ್ರ ಒಂದು ಮಹತ್ವವಾದದ್ದು. ಇದೆಲ್ಲವೂ ಕೂಡ ಬೋಧನೆಯನ್ನು ಒಳಗೊಂಡಿದೆ. ಬೋಧನೆ ಬೋಧನೆ ಕಲಿಕೆ ಪ್ರಕ್ರಿಯೆಯ ಒಂದು ಭಾಗವಾಗಿದೆ. ಒಬ್ಬ ವ್ಯಕ್ತಿಯಲ್ಲಿ ಅವನ ಸಮಾಜ ಮತ್ತು ಅವನು ವಾಸಿಸುವ ಪರಿಸರದ ಅಗತ್ಯಕ್ಕೆ ಅನುಗುಣವಾಗಿ ನಿರ್ದಿಷ್ಟ ಬದಲಾವಣೆಗಳನ್ನು ತರುವಂತಹ ಕೆಲಸ ಏನು ಬೋಧನೆ ಮಾಡುತ್ತಾ. ಬೋಧನೆ ಒಂದು ಬರೀ ಕೇವಲ ಕ್ರಿಯೆಯಲ್ಲ, ಏಕೆಂದರೆ ಅದು ಕ್ರಿಯಾತ್ಮಕ ಸ್ವಭಾವ ಸ್ವಭಾವವನ್ನು ಹೊಂದಿದ್ದು ಅದು ಪ್ರಕ್ರಿಯೆ ಅಂತ ನಾವು ಕರಿತೀವಿ. ಸಾಮಾಜಿಕವಾಗಿ ಮತ್ತು ಮಾನವನ ಅಂಶಗಳಿಂದ ಹೆಚ್ಚು ಪ್ರಭಾವಿತವಾಗಿರೋದ್ರಿಂದ ಇದು ಮೂಲಭೂತ ಪರಿಕಲ್ ಪರಿಕಲ್ಪನೆಯೂ ಹೌದು ಅಂತ ಇದನ್ನು ಹೇಳ್ತಾರೆ. ಫ್ರೆಂಡ್ಸ್, ಈ ಬೋಧನೆಯಲ್ಲಿ ಒಬ್ಬ ಅನುಭವಿ ಶಿಕ್ಷಕ ಹಾಗೂ ಅನಾನುಭವಿ ಅಂತಂದರೆ ಏನೂ ತಿಳಿದೇ ಇರತಕ್ಕಂಥ ಒಬ್ಬ ವಿದ್ಯಾರ್ಥಿಗಳ ನಡುವೆ ನಡ್ತಕ್ಕಂಥ ಒಂದು ಕಾರ್ಯ ಆಗಿದೆ. ನೆಕ್ಸ್ಟ್, ಬೋಧನೆ ಕುರಿತು ಕೆಲವು ತಜ್ಞರು ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಏನೇನು ಅಂತ ನೋಡೋದಾದರೆ, ರೈಬರನ್ ಅವರು ಅಭಿಪ್ರಾಯ ನೋಡೋಣ. ಬೋಧನೆಯು ಮಗುವನ್ನು ತನ್ನ ಎಲ್ಲ ಶಕ್ತಿಯನ್ನು ಅಭಿವೃದ್ಧಿಪಡಿಸುವ ಸಂಬಂಧವಾಗಿದೆ ಅಂತ ಹೇಳ್ತಾರೆ ಅವರು. ಅಂದರೆ ರೈಬರ್ಸನ್ ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಬೋಧನೆ ಬೋಧನೆ ಅಂತಲೂ ಕರಿಬೋದು, ನಾವು ಕಲಿಕೆ ಅಂತಲೂ ಕೂಡ ಕರಿಬೋದು. ಈ ಕಲಿಕೆ ಏನು ಮಾಡುತ್ತಂತಂದರೆ ಮಗುವಿನಲ್ಲಿ ಇರ್ತಕ್ಕಂಥ ಎಲ್ಲ ಶಕ್ತಿಯನ್ನು ಅಂತಂದರೆ ಸಾಮಾಜಿಕ, ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ಎಲ್ಲ ರೀತಿಯ ಬದಲಾವಣೆಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಒಂದು ಸಂಬಂಧವಾಗಿದೆ ಅಂತ ಅವ್ರು ಹೇಳ್ತಾರೆ. ನೆಕ್ಸ್ಟ್ ನೆಕ್ಸ್ಟ್ ಬರ್ಟನ್ ಅವ್ರು ಏನು ಹೇಳ್ತಾರೆ ಅಂತಂದರೆ ಬೋಧನೆಯು ಪ್ರಚೋದನೆ, ಮಾರ್ಗದರ್ಶನ, ನಿರ್ದೇಶನ ಮತ್ತು ಕಲಿಕೆಯ ಪ್ರೋತ್ಸಾಹವಾಗಿದೆ ಅಂತ ಅವ್ರು ಹೇಳ್ತಾರೆ. ಅಂತಂದರೆ ಬೋಧನೆಯು ವ್ಯಕ್ತಿಯಲ್ಲಿ ವಿವಿಧ ಹೊಸ ಹೊಸ ವಿಚಾರಗಳನ್ನು ಕಲೀಲಿಕ್ಕೆ ಮಾರ್ಗ ಮಾರ್ಗದರ್ಶನ ನೀಡುತ್ತಾ, ನಿರ್ದೇಶನ ನೀಡುತ್ತಾ ಮತ್ತು ವ್ಯಕ್ತಿಗೆ ಸೃ ಸೃಜನತೆಯನ್ನು ಸೃಷ್ಟಿಸಿಕೊಳ್ಳಲಿಕ್ಕೆ ಪ್ರಚೋದನೆಯನ್ನು ನೀಡುತ್ತಾ ಮತ್ತು ಕಲಿಕೆಯಲ್ಲಿ ಹೊಸ ಹೊಸ ಅಂಶಗಳನ್ನು ಕಲೀಲಿಕ್ಕೆ ಪ್ರೋತ್ಸಾಹವನ್ನು ನೀಡುತ್ತಾ ಅಂತ ಬರ್ಟನ್ ಅವ್ರು ಹೇಳ್ತಾರೆ. ನೆಕ್ಸ್ಟ್ ನೋಡೋಣ, ಸ್ಮಿತ್ ಅವ್ರೇನು ಹೇಳ್ತಾರೆ ಅಂತಂದರೆ ಬೋಧನೆಯು ಕಲಿಕೆಯನ್ನು ಉತ್ಪಾದಿಸುವ ಉದ್ದೇಶದ ಕ್ರಿಯೆಗಳ ವ್ಯವಸ್ಥೆಯಾಗಿದೆ. ಅಂತಂದರೆ ಬೋಧನೆಯು ಕಲಿಕೆಯನ್ನು ಉತ್ಪಾದಿಸುವ ಉದ್ದೇಶ ಅಂತ ಕೇಳಿದ್ರೆ ಹೊಸ ಹೊಸ ವಿಧಾನಗಳನ್ನು, ಹೊಸ ಹೊಸ ಅಂಶಗಳನ್ನು ಕಲೀಲಿಕ್ಕೆ ವ್ಯಕ್ತಿಯನ್ನು ಪ್ರೇರಣೆಯನ್ನು, ಪ್ರೋತ್ಸಾಹ ನೀಡ್ತಕ್ಕಂಥದ್ದು ಕ್ರಿಯೆಯ ಉದ್ದೇಶದ ಕ್ರಿಯೆಯ ವ್ಯವಸ್ಥೆಯಾಗಿದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನೆಕ್ಸ್ಟ್ ಎಚ್ ಸಿ ಮಾನ್ಸನ್ ಅವ್ರು ಏನು ಹೇಳ್ತಾರೆ ಅಂತಂದರೆ ಬೋಧನೆಯನ್ನು ಹೆಚ್ಚು ಪ್ರಬುದ್ಧ ವ್ಯಕ್ತಿತ್ವ ಮತ್ತು ಕಡಿಮೆ ಪ್ರಬುದ್ಧ ವ್ಯಕ್ತಿಗಳ ನಡುವಿನ ನಿಕಟಪೂರ್ವ ಸಂಪರ್ಕವಾಗಿದೆ ಅಂತ ಹೇಳ್ತಾರೆ. ಅಂತಂದರೆ ಇಲ್ಲಿ ಹೆಚ್ಚು ಪ್ರಬುದ್ಧ ವ್ಯಕ್ತಿತ್ವ ಅಂತ ಕೇಳಿದ್ರೆ ಶಿಕ್ಷಕರಾಗ್ತಾರೆ, ಕಡಿಮೆ ಪ್ರಬುದ್ಧ ವ್ಯಕ್ತಿಗಳು ಅಂತಂದರೆ ವಿದ್ಯಾರ್ಥಿಗಳಾಗ್ತಾರೆ. ಇವರಿಬ್ಬರ ನಡುವಿನ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಅಂತಂದರೆ ಹೆಚ್ಚು ಪ್ರಬುದ್ಧ ವ್ಯಕ್ತಿತ್ವ ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿ ಮತ್ತು ಕಡಿಮೆ ಪ್ರಬುದ್ಧ ವ್ಯಕ್ತಿ ವ್ಯಕ್ತಿತ್ವ ಹೊಂದಿರತಕ್ಕಂಥ ವ್ಯಕ್ತಿಗಳ ನಡುವೆ ನಿಕಟಪೂರ್ವ ಸಂಪರ್ಕ ಅಂತಂದರೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವೆ ನಡ್ತಕ್ಕಂಥ ಅವಿನಾಭಾವ ಸಂಪರ್ಕವೇ ಬೋಧನೆ ಅಂತ ಅವ್ರು ಹೇಳ್ತಾರೆ. ನೆಕ್ಸ್ಟ್ ನೋಡೋಣ ಬೋಧನೆಯ ಉದ್ದೇಶಗಳು. ಬೋಧನೆ ಏನೇನೆಲ್ಲ ಉದ್ದೇಶಗಳನ್ನು ಒಳಗೊಂಡಿದೆ ಅಂತಂದರೆ ಫ್ರೆಂಡ್ಸ್, ಇದು ಕೂಡ ಬಹಳಷ್ಟು ಸಾರಿ ಎಕ್ಸಾಮಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ನೋಡಿ ಫ್ರೆಂಡ್ಸ್. ಇದು ಯು ಜಿ ಸಿ ನೆಟ್ಟಲ್ಲಿ ಕೂಡ ಕೇಳಿದ್ದಾನೆ. ಮತ್ತು ಬೇರೆ ಬೇರೆ ಎಮ್ ಎಚ್ ಸಿ ಅಂತಂದರೆ ಮಹಾರಾಷ್ಟ್ರ ಮತ್ತು ತಮಿಳುನಾಡು ಮತ್ತು ಕರ್ನಾಟಕದ ನೆಟ್ ಸೆಟ್ ಇದು kset ಎಕ್ಸಾಮ್ ಕಡೆಗಳಲ್ಲಿ ಕೂಡ ಇವರು ಕೇಳಿದ್ದಾರೆ. ಏನು ಕೇಳಿದ್ದು, ಹೆಂಗೆ ಕೇಳ್ತಾರೆ ಇದು ಪ್ರಶ್ನೆ ಅಂತಂದರೆ ಒಂದು ಕ್ವಶನ್ ಕೇಳ್ತಾರೆ, ಬೋಧನೆಯ ಉದ್ದೇಶಗಳು ಕೊಟ್ಟು ಈ ಕೆಳಗೆ ಏನಿದ್ದಾವಲ್ಲ ಆಪ್ಷನ್ಸ್ ಇವೆಲ್ಲ ಕೊಟ್ಟು ಯಾವುದು ಸರಿ ಯಾವುದು ತಪ್ಪು ಅಂತ ಕೇಳ್ತಾರೆ ಅವರು. ಇಲ್ಲಿ ನಾನು ಎಲ್ಲ ಕ್ಲಾಸ್ ಲಾಸ್ಟ್ನೊಳಗೆ ಏನು ಮಾಡಿದ್ದೀನಿ, ಈ ಬೋಧನೆಯ ಟಾಪಿಕ್ ಮೇಲೆ ಏನೇನೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ ಕೆ ಸೆಟ್ನೊಳಗೆ ಅಂತ ಅಂಥೇಳಿ ನಾನು ಸ್ಲೈಡನ್ನು ಮಾಡಿದ್ದೀನಿ. ಅದನ್ನು ಆಮೇಲೆ ಕೊನೆವರೆಗೂ ನೋಡಿ, ಲಾಸ್ಟಲ್ಲಿ ಗೊತ್ತಾಗುತ್ತದು. ನೆಕ್ಸ್ಟ್ ಬೋಧನೆಯ ಉದ್ದೇಶಗಳು. ಜ್ಞಾನ ಸಂಪಾದನೆ ಮೊದಲನೇ ಉದ್ದೇಶ ಏನು ಅಂತ ಕೇಳಿದ್ರೆ ಜ್ಞಾನ ಸಂಪಾದನೆ ಅಂತಂದರೆ ಜ್ಞಾನ ಶಿಕ್ಷಕರ ಶಿಕ್ಷಕರು ಏನು ಮಾಡ್ತಾರೆ, ತಮ್ಮಲ್ಲಿರ್ತಕ್ಕಂಥ ಅತ್ಯಮೂಲ್ಯವಾದ ಜ್ಞಾನವನ್ನು ವಿದ್ಯಾರ್ಥಿಗಳಿಗೆ ನೀಡುವುದರ ಮುಖಾಂತರ, ಹೊಸ ಹೊಸ ವಿಷಯಗಳನ್ನು ಕಲಿಸುವುದರ ಮುಖಾಂತರ ಅವರು ಅವ್ರಿಗೆ ಏನು ಮಾಡ್ತಾರೆ, ಜ್ಞಾನ ಸಂಪಾದನೆಯನ್ನು ಅವರಿಗೆ ನೀಡ್ತಾರೆ. ನೆಕ್ಸ್ಟ್ ಒಂದು ನಿಮಿಷ. ನೆಕ್ಸ್ಟ್ ತಿಳುವಳಿಕೆಯ ಅಭಿವೃದ್ಧಿ. ತಿಳುವಳಿಕೆ ಅಭಿವೃದ್ಧಿ ಅಂತಂದರೆ ಶಿಕ್ಷಕರಾದವರು ಅಥವಾ ಬೋಧನೆ ಅನ್ನೋದು ವಿದ್ಯಾರ್ಥಿಗಳಲ್ಲಿ ತಿಳುವಳಿಕೆಯನ್ನು ನೀಡುತ್ತೆ. ನೆಕ್ಸ್ಟ್ ಕೌಶಲ್ಯಗಳ ಅಭಿವೃದ್ಧಿ. ಕೌಶಲ್ಯಗಳ ಅಭಿವೃದ್ಧಿ ಅಂತಂದರೆ ಸದ್ಯ ವಿವಿಧ ತಂತ್ರಜ್ಞಾನಗಳ ಶಿಕ್ಷಣದಲ್ಲಿ ಅಥವಾ ಬೋಧನೆಯಲ್ಲಿ ಅಥವಾ ಕಲಿಕೆಯಲ್ಲಿ ವಿವಿಧ ತಂತ್ರಜ್ಞಾನಗಳನ್ನು, ವಿವಿಧ ಮಾದರಿಗಳನ್ನು ಬಳಸ್ಕೊಂಡು ಪಾಠ ಬೋಧನೆ ಮಾಡೋದ್ರಿಂತಂದ್ರೆ ವಿವಿಧ ಕೌಶಲ್ಯಗಳ ಅಭಿವೃದ್ಧಿ ಆಗುತ್ತೆ. ಅವ್ರ ಕಡೆ ಮಾತನಾಡುವ ಕೌಶಲ್ಯ ಆಗಿರ್ಬೋದು, ವೇದಿಕೆ ಮೇಲೆ ನಿಂತ್ಕೊಳ್ಳುವ ಕೌಶಲ್ಯ, ಹೊಸ ಹೊಸ ವಿಷಯಗಳನ್ನು ಕಲಿತಕ್ಕಂತಹ ಕೌಶಲ್ಯ, ಸಂವಹನ ಕೌಶಲ್ಯ, ಹೀಗೆ. ಮತ್ತು ಇದಲ್ಲದೆ ಆಧುನಿಕ ಜಗತ್ತಿನಲ್ಲಿ ಸದ್ಯ ಕಂಪ್ಯೂಟ್ರನ್ನು ಬಳಸೋದು ಮತ್ತು ಟೆಕ್ ಅಂದರೆ ವಿವಿಧ ಟೆಕ್ನಾಲಜಿಗಳನ್ನು ಬಳಸ್ಕೊಂಡು ಯಾವ ರೀತಿ ನಾವು ಕಲಿಬೇಕು ಅನ್ನೋದ್ರ ಬಗ್ಗೆ ಕೌಶಲ್ಯಗಳನ್ನು ಅಲ್ಲಿ ತಿಳಿಸ್ಕೊಡ್ತಾರೆ. ನೆಕ್ಸ್ಟ್ ಮೌಲ್ಯಗಳು. ಫ್ರೆಂಡ್ಸ್, ಇತ್ತೀಚಿನ ದಿನಮಾನಗಳಲ್ಲಿ ಬರೀ ಶಿಕ್ಷಣಕ್ಕೆ ಮಹತ್ವವಿದೆ ಹೊರತು ಶಿಕ್ಷಣದ ಮೌಲ್ಯಗಳ ಮೇಲೆ ಮಹತ್ವಗಳು ಕಂಡು ಬರೋದಿಲ್ಲ. ಯಾಕಂತ ಕೇಳಿದ್ರೆ ನಾವು ಈ ಜಗತ್ತು ಈ ಸದ್ಯ ಈ ಶಿಕ್ಷಣ ಹೆಂಗಾಗೈತಿ ಅಂತ ಕೇಳಿದ್ರೆ ಬರೀ ಬರೀ ದುಡ್ಡಿಗಾಗಿ ಶಿಕ್ಷಣ ಅನ್ನೋದೈತಿ, ಬರೀ ಓದಬೇಕು ಓದಬೇಕು ಅನ್ನೋದಷ್ಟೇ. ಅಲ್ಲಿ ಮೌಲ್ಯಗಳ ಮೌಲ್ಯವಿ ಮೌಲ್ಯವೀಯ ಗುಣಗಳನ್ನು ಇಲ್ಲಿ ಯಾರೂ ಕಲಿಸ್ತಕ್ಕ ಕಲಿಸ್ತಕ್ಕಂಥದ್ದಿಲ್ಲ. ಬರೀ ಕಲಿಸ್ಬೇಕು ಅನ್ನೋದು ಟೀಚರ್ಸ್ ಅಷ್ಟೇ ತಲೆಯೊಳಗಿದ್ರೆ ಕಲಿಬೇಕು ಅನ್ನೋದು ವಿದ್ಯಾರ್ಥಿ ಒಳಗೆ ಅಷ್ಟೇ ಐತಿ. ಆಧುನಿಕ ಮೌಲ್ಯಗಳನ್ನು ಮತ್ತು ಮಾನವೀಯ ಮೌಲ್ಯಗಳನ್ನು ಇಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಕಂಡು ಬರೋಂಗಿಲ್ಲ. ಹೆಂಗಂತ ಕೇಳಿದ್ರೆ ಬಸ್ನೊಳಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಯಾರೋ ಒಬ್ಬರು ಸ್ಟೂಡೆಂಟ್, ಯಾರೋ ಒಬ್ಬರು ಕೈಲಾಗ ಅಂತಂದರೆ ಅಶಕ್ತರು ಇರ್ತಾರೆ, ಗರ್ಭಿಣಿ ಮಹಿಳೆಯರು ಇರ್ತಾರೆ, ಬಾಣಂತಿಯರು ಇರ್ತಾರೆ, ವಯಸ್ಸಾದವ್ರು ಇರ್ತಾರೆ. ಅಂಥವ್ರಿಗೆ ಗೊತ್ತಿದ್ದು ಶಾಲಿ ಕಲ್ತವ್ರು ಕೂಡ ಅವರಿಗೆ ಸೀಟನ್ನು ಬಿಟ್ಕೊಡೋಂಗಿಲ್ಲ ಅಂತಂದಾಗ ಮಾನವೀಯ ಮೌಲ್ಯಗಳಿಲ್ಲ ಇಲ್ಲಿ. ಗುರು ಹಿರಿಯರಿಗೆ ಗೌರವವನ್ನು ಕೊಡ್ತಾ ಇಲ್ಲ. ಇದೇ ಒಂದು ವಿಪರ್ಯಾಸ ಅಂತ ಹೇಳ್ಬೋದು. ಶಿಕ್ಷಣ ಅನ್ನೋದು, ಕಲಿಕೆ ಅನ್ನೋದು ಇತ್ತೀಚಿನ ದಿನಮಾನ ಒಳಗೆ ಹೆಂಗಾಗೈತಿ ಅಂತಂದರೆ ಬರೀ ದುಡ್ಡಿಗೋಸ್ಕರ ಆಗೈತಿ ಮತ್ತು ಏನೋ ಹೇಳಬೇಕು, ಅವ್ರು ಏನೋ ಕಲಿತಾರೆ ಅನ್ನೋ ಅಂಥ ವ್ಯವಸ್ಥೆಯನ್ನು ನಿರ್ಮಾಣವಾಗೈತಿ. ಸೊ ಹೀಗಾಗಿ ವಿದ್ಯಾರ್ಥಿಗಳಲ್ಲಿ ಶಿಕ್ಷಕರಾದವರು ಏನು ಮಾಡಬೇಕು ಅಂತ ಕೇಳಿದ್ರೆ ಸಮಾಜದ ಕುರಿತು ಗುರು ಹಿರಿಯರನ್ನು ಗುರು ಹಿರಿಯರಿಗೆ ಏನು ಮಾಡಬೇಕು, ಗೌರವವನ್ನು ಕೊಡಬೇಕು. ಹಿರಿಯರಾದವರು ಕಿರಿಯರಿಗೆ ಜ್ಞಾನವನ್ನು ನೀಡಬೇಕು, ಕಿರಿಯರಾದವರು ಹಿರಿಯರ ಹತ್ರ ಕಲ್ತ್ಕೋಬೇಕು ಎಲ್ಲವನ್ನು. ಮೌಲ್ಯಗಳ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಇಲ್ಲಿ ಬೋಧನೆ ಬೋಧನೆಯ ಉದ್ದೇಶವಾಗಿದೆ. ವಿಷಯ ಜ್ಞಾನ, ನೆಕ್ಸ್ಟ್ ವಿಷಯ ಜ್ಞಾನ. ವಿಷಯ ಜ್ಞಾನವನ್ನು ಕೂಡ ನೀಡ್ತಕ್ಕಂಥದ್ದು ಬೋಧನೆಯ ಉದ್ದೇಶವನ್ನಾಗೈತಿ. ಕೌಶಲ್ಯಗಳ ಸುಧಾರಣೆ, ಕೌಶಲ್ಯಗಳ ಸುಧಾರಣೆ ಅಂತಂದರೆ ಅವರಲ್ಲಿ ಆಗಲೇ ಹೇಳಿದೆ ನಾನು ಸ್ವಲ್ಪ, ಇದು ಇದು ಎರಡು ಸೇಮ್ ಅದ ನೋಡಿ, ಕೌಶಲ್ಯಗಳ ಅಭಿವೃದ್ಧಿ ಮತ್ತು ಕೌಶಲ್ಯಗಳ ಸುಧಾರಣೆ. ವಿವಿಧ ತಂತ್ರಜ್ಞಾನಗಳ ಬಳಸಿಕೊಂಡು, ವಿವಿಧ ಆಧುನಿಕ ವಿಧಾನಗಳನ್ನು ಬಳಸ್ಕೊಂಡು ಅವ್ರ ಅವ್ರ ತಕ್ಕ ಅವ್ರದಲ್ಲಿರ್ತಕ್ಕಂತಹ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸೋದು, ಅಭಿವೃದ್ಧಿ ಸುಧಾರಣೆಯನ್ನು ಮಾಡೋದು ಬೋಧನೆಯ ಉದ್ದೇಶವಾಗೈತಿ. ನೆಕ್ಸ್ಟ್ ಉತ್ತಮ ಪ್ರಜೆಯನ್ನಾಗಿ ಮಾಡಲು ಅಂತಂದರೆ ಒಬ್ಬ ದೇಶದಲ್ಲಿ ಒಬ್ಬ ಎಲ್ಲ ಮಾನವೀಯ ಮೌಲ್ಯಗಳನ್ನು ಪಡ್ಕೊಂಡು, ಕೌಶಲ್ಯಗಳನ್ನು ತಿಳ್ಕೊಂಡು, ಜ್ಞಾನ ಸಂಪಾದನೆಯನ್ನು ಮಾಡಿಕೊಂಡು ಒಬ್ಬ ಸಮಾಜಕ್ಕೆ ಒಬ್ಬ ಉತ್ತಮ ನಾಗರಿಕನನ್ನಾಗಿ, ಉತ್ತಮ ಪ್ರಜೆಯನ್ನು ನಿರ್ಮಾಣ ನಿರ್ಮಾಣವನ್ನಾಗಿ ಮಾಡಲು ಬೋಧನೆ ಉದ್ದೇಶವನ್ನು ಹೊಂದಿದೆ.
ನೆಕ್ಸ್ಟ್, ಅಧ್ಯಯನದಲ್ಲಿ ಆಸಕ್ತಿಯನ್ನು ಸೃಷ್ಟಿಸಲು ಅಂತಂದರೆ ಒಬ್ಬ ವಿದ್ಯಾರ್ಥಿ ಅಧ್ಯಯನದಲ್ಲಿ ಹೆಚ್ಚು ಆಸಕ್ತಿ ಆಸಕ್ತಿ ಇಟ್ಟುಕೊಂಡು ಹೆಚ್ಚು ಕ್ರಿಯಾತ್ಮಕವಾಗಿ ಸೃಜನಾತ್ಮಕವಾಗಿ ಕಲೀಲಿಕ್ಕೆ ಕಲಿಯೋದು ಒಂದು ಗುರಿಯನ್ನು ಹೊಂದಲಿಕ್ಕೆ ಇದು ಒಂದು ಬೋಧನೆಯ ಉದ್ದೇಶ ಆಗೈತಿ. ನೆಕ್ಸ್ಟ್, ತಿಳುವಳಿಕೆಯನ್ನು ಅಭಿವೃದ್ಧಿಪಡಿಸುವುದು ಮತ್ತು ವ್ಯಕ್ತಿತ್ವ ಸುಧಾರಣೆ. ವ್ಯಕ್ತಿಯಲ್ಲಿರ್ತಕ್ಕಂಥ ದುರ್ನಡತೆಯನ್ನು ಹೋಗಲಾಡಿಸಿ ಒಬ್ಬ ಸಮಾಜಕ್ಕೆ, ಒಂದು ದೇಶಕ್ಕೆ ಒಬ್ಬ ಉತ್ತಮ ನಾಗರಿಕನನ್ನಾಗಿ ನಿರ್ಮಾಣ ಮಾಡಲು ಅವನಲ್ಲಿರ್ತಕ್ಕಂತಹ ಕೆಟ್ಟ ಅಭ್ಯಾಸವನ್ನು ಹೋಗಲಾಡಿಸಿ ಒಬ್ಬ ಒಳ್ಳೆಯ ವ್ಯಕ್ತಿತ್ವ ಆಗಲಿಕ್ಕೆ ವ್ಯಕ್ತಿತ್ವ ಸುಧಾರಣೆ ಮಾಡುವುದು ಬೋಧನೆಯ ಪ್ರಮುಖ ಉದ್ದೇಶಗಳಲ್ಲಿ ಇದು ಕೂಡ ಒಂದಾಗಿದೆ. ನೆಕ್ಸ್ಟ್ ನೋಡೋಣ, ಬೋಧನೆಯ ಸ್ವಭಾವ ಮತ್ತು ಗುಣಲಕ್ಷಣಗಳು. ಬೋಧನೆಯು ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಪ್ರಕ್ರಿಯೆಯಾಗಿದ್ದು ವ್ಯಕ್ತಿಗಳು ತಮ್ಮ ಜೀವನದುದ್ದಕ್ಕೂ ಕಲಿಯಲು ಸಾಧ್ಯವಾಗುವಂತೆ ಮಾಡುತ್ತದೆ. ಹೌದು ಫ್ರೆಂಡ್ಸ್, ಬೋಧನೆ ಅನ್ನೋದು ಹೀಗಿದೆ ಅಲ್ಲ, ಬರೀ ಇಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳ ನಡುವೆ ಅಷ್ಟೇ ಆಗ ಆಗಲ್ಲ. ಇದು ನಮ್ಮ ದಿನ ದೈನಂದಿನ ಜೀವನದಲ್ಲಿ ಮತ್ತು ದೈನಂದಿನ ಪ್ರತಿಯೊಂದು ಘಟನೆಯಲ್ಲಿ ಕೂಡ ನಾವು ಹೊಸ ಹೊಸ ವಿಷಯಗಳನ್ನು, ಹೊಸ ಹೊಸ ಅಧ್ಯಾಯಗಳನ್ನು, ಹೊಸ ಹೊಸ ಪಾಠಗಳನ್ನು ನಾವು ಕಲಿತಾ ಇದ್ದೇವೆ. ಹಾಗಾಗಿ ಇದು ತಮ್ಮ ಜೀವನದುದ್ದಕ್ಕೂ ಕಲಿಯಲು ಸಾಧ್ಯವಾಗುವಂತೆ ಮಾಡುತ್ತೈ ಮಾಡುತ್ತದೆ. ಒಂದನೆಯದು ಗುಣಲಕ್ಷಣ ಏನು ಅಂತ ಕೇಳಿದ್ರೆ, ಬೋಧನೆಯು ಸಂಪೂರ್ಣ ಸಾಮಾಜಿಕ ಪ್ರಕ್ರಿಯೆಯಾಗಿದೆ. ಎರಡನೇದು, ಬೋಧನೆಯು ಅಭಿವೃದ್ಧಿ ಮತ್ತು ಕಲಿಕೆಯ ಪ್ರಕ್ರಿಯೆಯಾಗಿದೆ. ಮೂರನೇದು, ಬೋಧನೆಯು ಒಂದು ಕಲೆ ಮತ್ತು ವಿಜ್ಞಾನ ಎರಡೂ ಆಗಿದೆ. ಫ್ರೆಂಡ್ಸ್, ಎಕ್ಸಾಮಲ್ಲಿ ಏನು ಕೇಳ್ತಾರೆ ಅಂತ ಕೇಳಿದ್ರೆ, ಬೋಧನೆಯ ಸ್ವಭಾವ ಮತ್ತು ಗುಣಲಕ್ಷಣಗಳು ಯಾವ್ಯಾವು ಅಂತ ಕೇಳ್ಬೋದು. ಅದು ಬಿಟ್ಟು ಅದು ಡೈರೆಕ್ಟ್ ಕ್ವಶನ್ ಆಗುತ್ತಾ? ಈ ಡೈರೆಕ್ಟ್ ಡೈರೆಕ್ಟ್ ಅಲ್ಲೇ ಅಲ್ಲದೆ ಕೂಡ ಕ್ವಶನ್ಗಳು ಎಕ್ಸಾಮಲ್ಲಿ ಬರ್ತಾವೆ. ಹೆಂಗಂತ ಕೇಳಿದ್ರೆ, ಇಲ್ಲಿ ಬೋಧನೆಯು ಹೇಗಿದೆ ಅಂತ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೇನೆ. ನಾನು ಕ್ಲಾಸ್ ಎಂಡಲ್ಲಿ ಕೆಲವೊಂದು ಕ್ವಶನ್ಸ್ಗಳನ್ನು ಮಾಡಿದ್ದೀನಿ, ಅದು ನಿಮ್ಗೆ ತೋರಿಸ್ತೀನಿ. ನೆಕ್ಸ್ಟ್, ಬೋಧನೆಯು ಮುಖಾಮುಖಿಯಾಗಿದೆ ಅಂತಂದರೆ ಒಬ್ಬ ಟೀಚರ್ ಮತ್ತು ಸ್ಟೂಡೆಂಟ್ಗಳ ನಡುವೆ ಇರೋದ್ರಿಂದ ಇದು ಮುಖಾಮುಖಿಯಾಗಿದೆ. ನೆಕ್ಸ್ಟ್, ಬೋಧನೆ ನುರಿತ ಉದ್ಯೋಗವಾಗಿದೆ ಅಂತಂದರೆ ಅಂದರೆ ಒಬ್ಬ ಅನುಭವಿ ಶಿಕ್ಷಕರಿಂದ ಅಪಾರವಾದ ಜ್ಞಾನವನ್ನು, ಅಪಾರವಾದ ಅಪಾರವಾದ ಅನುಭವವನ್ನು ಹೊಂದಿರತಕ್ಕಂಥ ಒಬ್ಬ ಶಿಕ್ಷಕನಿಂದ ನಡೆಯೋದ್ರಿಂದ ಇದು ನುರಿತ ಉದ್ಯೋಗವಾಗಿದೆ ಅಂತ ಹೇಳ್ತಾರೆ. ನನ್ ನಂತರ ಬೋಧನೆಯು ಕಲಿಕೆಗೆ ಅನುಕೂಲವಾಗುತ್ತದೆ ಅಂತಂದರೆ ಬೋಧನೆಯು ಕೇವಲ ವಿದ್ಯಾರ್ಥಿಗಳಿಗಷ್ಟೇ ಅಲ್ಲದೆ ಶಿಕ್ಷಕರಿಗೂ ಕೂಡ ಕಲಿಕೆಗೆ ಒಂದು ಅನುಕೂಲವನ್ನು ಕಲ್ಪಿಸಿಕೊಡುತ್ತದೆ. ಯಾಕಂತಂದರೆ ಹೊಸ ಹೊಸ ಕಲಿಕೆಯನ್ನು, ಹೊಸ ಹೊಸ ಅನುಭವಗಳನ್ನು ಶಿಕ್ಷಕರು ವಿದ್ಯಾರ್ಥಿಗೆ ಹೇಳೋದ್ರಿಂದ ಇಲ್ಲಿ ವಿದ್ಯಾರ್ಥಿಗಳ ಜೊತೆಗೆ ಶಿಕ್ಷಕರಿಗೂ ಒಂದು ಹೊಸ ಅನ್ ಅನುಭವವನ್ನು ಕಲಿ ಕಲಿಕೆಯನ್ನು ಆಗುತ್ತದೆ. ನೆಕ್ಸ್ಟ್, ಬೋಧನೆಯು ಜ್ಞಾನದ ಸಂವಹನವನ್ನು ಒಳಗೊಂಡಿದೆ ಅಂತಂದರೆ ಬೋಧನೆಯ ಪ್ರಾಥಮಿಕ, ನಾ ಈಗಾಗಲೇ ನೋಡಿದ್ವಿ, ಬೋಧನೆಯ ಪ್ರಾಥಮಿಕ ಗುರಿನೇ ಜ್ಞಾನ ಸಂಪಾದನೆ ಅಂತ ಹೇಳಿದ್ದಾರೆ ಅವರು. ಸೊ ಹಾಗಾಗಿ ಬೋಧನೆಯು ಜ್ಞಾನದ ಸಂವಹನವನ್ನು ಒಳಗೊಂಡಿದೆ. ಅಪಾರವಾದ ಜ್ಞಾನ ಸಂಪತ್ತನ್ನು ಹೊಂದಿರತಕ್ಕಂತಹ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ತುಂಬ ಸರಳವಾಗಿ ಅವರಿಗೆ ಅರ್ಥ ಆಗುವಂತಹ ವಿಧಾನದೊಳಗೆ ಅವರು ಹೇಳ್ಕೊಡ್ತಾರಲ್ಲ, ಸೊ ಹಾಗಾಗಿ ಜ್ಞಾನದ ಸಂವಹನವಾಗಿದೆ ಅಂತ ಸಂವಹನವಾಗಿದೆ ಇದು. ನೆಕ್ಸ್ಟ್ ನೋಡೋಣ ಬೋಧನೆಯ ಮಟ್ಟ ಅಥವಾ ಹಂತಗಳು. ಇದು ಕೂಡ ನೋಡಿ ಫ್ರೆಂಡ್ಸ್, ಇದು ಬಹಳ ಸಲ ಬಂದು ಬಂದಿರತಕ್ಕಂಥದ್ದು. Memory level, next understanding level, reflective level. ಇಲ್ಲೇ ಶಾರ್ಟ್ಕಟ್ ಅಂದರೆ ಇಲ್ಲಿ ಶಾರ್ಟ್ಕಟ್ಟಾಗಿ ನೋಡ್ಬೋದು ನಾವು. ಮೆಮೊರಿ ಲೆವೆಲ್ ಏನನ್ನು ಒಳಗೊಂಡಿದೆ ಅಂತಂದರೆ ಥಾಟ್ಲೆಸ್ ಟೀಚಿಂಗನ್ನು ಒಳಗೊಂಡಿದೆ. Understanding level thoughtful teaching, reflect reflective level upper thoughtful teaching. ಕನ್ನಡದಲ್ಲಿ ನೋಡೋದಾದರೆ ನೀವು ಮೆಮ್ ಮೆಮೊರಿ ಮಟ್ಟ ಅಂದರೆ ಚಿಂತನೆ ಇಲ್ಲದ ಬೋಧನೆ ಇದು. ಚಿಂತ ಎರಡನೇದು ಚಿಂತನಾಶೀಲ ಬೋಧನೆ, ಇದು ಚಿಂತನಾಶೀಲ ಬೋಧನೆ. ನೆಕ್ಸ್ಟ್ ಪ್ರತಿಫಲಿತ ಮಟ್ಟ ಅಥವಾ ಉನ್ನತ ಚಿಂತನಾಶೀಲ ಮಟ್ಟ. ಇಲ್ಲಿ ಪ್ರತಿಫಲಿತ ಮಟ್ಟದಲ್ಲಿ ಉನ್ನತ ಚಿಂತನಾಶೀಲನ್ನು ಒಳಗೊಂಡಿರುತ್ತೆ. ಒಂದೊಂದಾಗಿ ಒಂದೊಂದಾಗಿ ಡೀಟೇಲಾಗಿ ನೋಡೋಣ ನಾವು. ಮೆಮೊರಿ ಲೆವೆಲ್ ಅಥವಾ ಮೆಮೊರಿ ಹಂತ, ಇದು ಬೋಧನೆಯ ಮೊದಲ ಮತ್ತು ಚಿಂತನೆ ಇಲ್ಲದ ಹಂತವಾಗಿದೆ. ಮೆಮೊರಿ ಮಟ್ಟದಲ್ಲಿ ಬೋಧನೆಯನ್ನು ಬೋಧನೆಯ ಅತ್ಯಂತ ಕಡಿಮೆ ಹಂತವೆಂದು ಪರಿಗಣಿಸಲಾಗುತ್ತದೆ. ಫ್ರೆಂಡ್ಸ್, ಇಲ್ಲಿ ಬೋಧನೆಯ ಮೊದಲನೇ ಹಂತ, ಇಲ್ಲಿ ಮೂರು ಹಂತಗಳು ಅದಾವಲ್ಲ, ಇದರಲ್ಲಿ ಮೊದಲನೇ ಮೊದಲನೇ ಹಂತ ಮೆಮೊರಿ ಹಂತ ಆದರೆ ಇದು ಅತ್ಯಂತ ಕೆಳಮಟ್ಟದ ಮತ್ತು ಕಡಿಮೆ ಹಂತ ಅಂತ ಇದನ್ನು ಕರಿತೇವೆ. ಯಾಕಂತ ಕೇಳಿದ್ರೆ ಇಲ್ಲಿ ಚಿಂತನೆನೇ ಇರೋದಿಲ್ಲ. ಇಲ್ಲಿ ಅಂತಂದರೆ ಕೆಲವೊಂದು ಇಲ್ಲಿದಾವೆ ನೋಡಿ, ಆಲೋಚನಾ ಸಾಮರ್ಥ್ಯವು ಕಡಿಮೆ ಇರುತ್ತದೆ ಅಂತಂದರೆ ಇಲ್ಲಿ ವಿದ್ಯಾರ್ಥಿಗಳ ಆಲೋಚನೆ ಸಾಮರ್ಥ್ಯ ಕಡಿಮೆ ಇರುತ್ತದೆ. ಇಲ್ಲಿ ಶಿಕ್ಷಕರ ಪಾತ್ರ ಬಹಳ ಪ್ರಮುಖವಾಗಿರ್ತೈತಿ. ಇಲ್ಲಿ ಕಂಠಪಾಠದ ಮೇಲೆ ಗಮನ ಕೇಂದ್ರೀಕರಿಸುತ್ತದೆ ಅಂತಂದರೆ ಕಂಠಪಾಠದ ಮೇಲೆ ಗಮನ ಅಂತಂದರೆ ಸದ್ ಕೆಲವೊಂದು ಗಣಿತದ ಕೆಲವೊಂದು ನಿಯಮಗಳನ್ನು ಕಲಿಬೇಕು ಅಂತಂದರೆ ಅದನ್ನು ಕಂಠಪಾಠ ಮಾಡಿರಬೇಕು. ಅಂದರೆ ಮಗ್ಗಿಗಳನ್ನು ಕಂಠಪಾಠ ಮಾಡೋದು, ಕಕಬಳ್ಳಿಗಳನ್ನು ಕಂಠಪಾಠ ಮಾಡೋದು, ಇವು ಕಂಠಪಾಠ ಮಾಡಲಿಕ್ಕೆ ಕಂಠಪಾಠ ಮಾಡದ ಹೊರತು ಇದು ಬರೋದಿಲ್ಲ, ನಿಯಮಗಳನ್ನು ತಿಳ್ಕೊಳ್ಳೇಬೇಕು. ಸೊ ಹಾಗಾಗಿ ಈ ಮೆಮೊರಿ ಲೆವೆಲ್ ಹೆಂಗಂತಂದರೆ ಇದು ಟೀಚರ್ ಮೇಲೆ ಬಹಳಷ್ಟು ಕೆಲಸ ಇರ್ತೈತಿ. ಇದನ್ನು ಯೋಚನೆ ಯೋಚನೆ ರಹಿತ ಬೋಧನೆ ಅಂತ ಕರೀತಾರೆ ಇದನ್ನು. ಯಾಕೆ ಅಂತ ಕೇಳಿದ್ರೆ ಇಲ್ಲಿ ಬರೀ ಕಂಠಪಾಠ ಮಾಡೋದ್ರಿಂದ ಯೋಚನೆ ಮಾಡಲಿಕ್ಕೆ ಅವಕಾಶನೇ ಇರೋದಿಲ್ಲ. ಸೊ ಹಾಗಾಗಿ ಇದನ್ನು ಯೋಚನಾ ರಹಿತ ಬೋಧನೆ ಅಂತ ಕರೀತಾರೆ. ಜರ್ಮನಿ ಶಿಕ್ಷಣಶಾಸ್ತ್ರಜ್ಞ ಹಾಗೂ ತತ್ವಜ್ಞಾನಿ ಜೋಹಾನ್ ಎಫ್ ಹರ್ಬರ್ಟ್ ಈ ಮಾದರಿಯ ಪ್ರತಿಪಾದಕರಾಗಿದ್ದಾರೆ. ಫ್ರೆಂಡ್ಸ್, ಇದು ಕೂಡ ಸಾಕಷ್ಟು ಸಲ ಕೇಳಿದ್ದಾರೆ ನೋಡಿ ಫ್ರೆಂಡ್ಸ್. ಈ ಮಾದರಿ ಹಂತ ಐತಲ್ಲ, ಇದು ಮೆಮೊರಿ ಲೆವೆಲ್, ಈ ಹಂತದ ಪ್ರತಿಪಾದಕರು ಯಾರು ಅಂತ ಡೈರೆಕ್ಟ್ ಕ್ವಶನ್ ಬಂದಿದೆ ನೋಡಿ. ಈ ಮಟ್ಟವು ನೆನಪಿನ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ವಿಷಯವನ್ನು ಅರ್ಥ ಮಾಡಿಕೊಳ್ಳದೆ ವಿದ್ಯಾರ್ಥಿಗಳು ಕೇವಲ ನೆನಪಿಸಿಕೊಳ್ಳುತ್ತಾರೆ. ಉದಾಹರಣೆ, ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳು ಕಾಗುಣಿತ ನಿಯಮಗಳನ್ನು ನೆನಪಿಟ್ಟುಕೊಳ್ಳುವುದು. ಅಂತಂದರೆ ಇಲ್ಲಿ ವಿದ್ಯಾರ್ಥಿಗಳು ಅದನ್ನು ಅರ್ಥ ಮಾಡಿಕೊಳ್ಳದನ್ನೇ ಡೈರೆಕ್ಟ್ ಅದನ್ನು ನೆನಪಿಟ್ಕೊಳ್ಳೋದು. ಅಂತಂದರೆ ಈಗ ಕಾಗುಣಿತ ಅಂತಂದರೆ ಕಕಬಳ್ಳಿಗಳನ್ನು ನೆನಪಿಟ್ಕೊಳ್ಳೋದು, ಗಣಿತ ಮಗ್ಗಿಗಳನ್ನು ನೆನಪಿಟ್ಕೊಳ್ಳೋದು ಇದು. ನೆಕ್ಸ್ಟ್ ಈ ಮೆಮೊರಿ ಮಟ್ಟದ ಅನುಕೂಲತೆಗಳೇನಿದಾವ ಅಂತ ನೋಡಿದ್ರೆ ಇದು ಯುವ ವಿದ್ಯಾರ್ಥಿಗಳಿಗೆ ಪ್ರಯೋ ಪ್ರಯೋಜನಕಾರಿ. ಅಂತಂದ್ರೆ ಈಗೇನು ಜಸ್ಟ್ ಕಲೀಲಿಕತ್ತಿರ್ತಾರಲ್ಲ, ಪ್ರೈಮರಿ ಸ್ಕೂಲ್ನಾಗ ಇರ್ತಾರಲ್ಲ ಮಕ್ಕಳು, ಅವರಿಗೆ ಅನುಕೂಲ. ಅವ್ರಿಗೆ ಹೊಸದಾಗಿ ಕಕಬಳ್ಳಿ ಕಲೀಲಿಕ್ಕೆ, ಅವರಿಗೆ ಮಗ್ಗಿಗಳನ್ನು ಬೈಪಾಟ್ ಮಾಡ್ಲಿಕ್ಕೆ ಇದು ಅವ್ರಿಗೆ ಅನುಕೂಲ. ಬಟ್ ಈ ಸದ್ಯಕ್ಕೆ ಕಕಬಳ್ಳಿಗಳನ್ನು ಮಮ್ ಅಂದರೆ ಪ್ರಾಥಮಿಕ ಹಂತದಲ್ಲಿ ಕಕಬಳ್ಳಿಗಳನ್ನು ಕಲಿತಿದ್ದು ಮಗ್ಗಿಗಳನ್ನು ಕಲ್ತಿದ್ದು ಅದು ಜೀವನ ಉದ್ದಕ್ಕೂ ಕೂಡ ಅನುಕೂಲವಾಗುತ್ತದು. ನಿಧಾನವಾಗಿ ಕಲಿಯುವವರಿಗೆ ಉಪ ಉಪಯುಕ್ತ. ಹೌದು, ಇದು ಮೆಮೊರಿ ಮಟ್ಟ ಹೇಗಿದೆ ಅಂತ ಕೇಳಿದರೆ ಇದು ಕಂಠಪಾಠ ಮಾಡಿ ಕಲಿಯೋದ್ರಿಂದ ಇದರಲ್ಲಿ ಜಾಸ್ತಿ ವಿದ್ಯಾರ್ಥಿಗಳಿಗೆ ಜಾಸ್ತಿ ಏನು ಮೆಮೊರಿ ಕೆಲಸ ಇರೋಂಗಿಲ್ಲ. ಅಂದರೆ ಇದ್ದಿದ್ದೇ ಅಂದ್ರೆ ರೆಡಿಮೇಡ್ ಫುಡ್ ತಿಂದಂಗೆ ಅವರು ಆಲ್ರೆಡಿ ಇದ್ದಿದ್ದನ್ನೇ ಅವ್ರು ಊಟ ಮಾಡೋದು, ಪ್ಲೇಟ್ನಾಗ ಹಾಕೋದು, ಬರೀ ಉಣೋದಷ್ಟೇ ಅವ್ರ ಕೆಲಸ ಇರ್ತೈತಿ. ಪ್ಲೇಟ್ನಾಗ ಅಡ್ಗೆ ಮಾಡೋದು, ಪ್ಲೇಟ್ನಾಗ ಹಾಕೋದು ಎಲ್ಲ ಟೀಚರ್ ಕೆಲಸ ಇದ್ರೆ ಡೈರೆಕ್ಟಾಗಿ ಉಣೋದು ಅಷ್ಟೇ ಕೆಲಸ ಇರ್ತೈತಿ. ಸೊ ಹಾಗಾಗಿ ನಿಧಾನವಾಗಿ ಕಲಿಯೋರ್ಗೆ ಇದು ಉಪಯುಕ್ತ. ಅಂದ್ರೆ ಇದು ಕಾಗುಣಿತ ಅಕ್ಷರಗಳಂದ್ರೆ ಅಂದ್ರೆ ಬರೀ ಕಂಠಪಾಠ ಮಾಡೋದ್ರಿಂದ ಕಾಗುಣಿತ ಅಕ್ಷರಗಳನ್ನು ಮಗ್ಗಿಗಳನ್ನು ಇವರು ಡೈರೆಕ್ಟಾಗಿ ಬಾಯ್ಪಾಠ ಮಾಡೋದ್ರಿಂದ ಇದು ಜೀವನ ಪೂರ್ತಿ ಇರ್ತೈತಲ್ಲ, ನಿಧಾನವಾಗಿ ಕಲಿತಿರ್ತಾರಲ್ಲ ಅವರಿಗೆ ಒಂದು ಅವಕಾಶ ಇರ್ತೈತಿ. ಎಲ್ಲನೂ ಟೀಚರೇ ಮಾಡೋದ್ರಿಂದ ಇದು ಇವ್ರಿಗೆ ಒಂಥರ ಉಪಯುಕ್ತ ಅಂತ ಹೇಳ್ಬೋದು. ನೆಕ್ಸ್ಟ್, ಬೋಧನೆಯು ಪ್ರತಿಫಲಿತ ಮಟ್ಟವನ್ನು ಅರ್ಥ ಮಾಡಿಕೊಳ್ಳಲು ಆಧಾರ. ನೆಕ್ಸ್ಟ್ ನೋಡೋಣ ನಾವು ಮೆಮೊರಿ ಮಟ್ಟದ ಅನಾನುಕೂಲಗಳು. ತರಗತಿ ನಿರ್ವಹಣೆ ಸಮಸ್ಯೆ ಅಂತಂದರೆ ಇಲ್ಲಿ ಎಲ್ಲರಿಗೂ ಟೀಚರ್ದ ಜವಾಬ್ದಾರಿ ಜಾಸ್ತಿ ಇರೋದ್ರಿಂದ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಗಮನ ಕೊಡಬೇಕಾಗುತ್ತೆ. ಯಾಕಂತಂದರೆ ಇಲ್ಲಿ ಈಗಾಗಲೇ ನಾವು ನೋಡಿದ್ವಿ, ಇಲ್ಲಿ ಏನು ಅಂತ ಕೇಳಿದ್ರೆ ಇಲ್ಲೆಲ್ಲ ಬರೀ ಪ್ರಾಥಮಿಕ ಮಕ್ಳುಗಳು, ಪ್ರಾಥಮಿಕ ಶಾಲೆಯ ಮಕ್ಳುಗಳೇ ಇರೋದ್ರಿಂದ ಎಲ್ಲರನ್ನೂ ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ಯಾರ್ದು ಇರುತ್ತೆ ಅಂತಂದರೆ ಶಿಕ್ಷರ್ದು ಶಿಕ್ಷಕರದ್ದು ಇರ್ತೈತಿ. ಸೊ ಹಾಗಾಗಿ ತರಗತಿಯ ನಿರ್ವಹಣೆ ಸಮಸ್ಯೆ ಇಲ್ಲಿ ಕಂಡು ಬರುತ್ತೆ. ನೆಕ್ಸ್ಟ್, ವಿದ್ಯಾರ್ಥಿಗಳಿಗೆ ಸ್ವಯಂ ಕಲಿಕೆಗೆ ಅವಕಾಶ ಇರೋದಿಲ್ಲ. ಹೌದು, ಇಲ್ಲಿ ಎಲ್ಲನೂ ಕೂಡ ಶಿಕ್ಷಕರ ಪಾತ್ರ ಜಾಸ್ತಿ ಇರೋದ್ರಿಂದ ಆಲೋಚನಾ ಸಾಮರ್ಥ್ಯ ಕಡಿಮೆ ಇರೋದ್ರಿಂದ ಕಂಠಪಾಠದ ಮೇಲೆ ಹೆಚ್ಚು ಗಮನ ಇದ್ದು ಕಂಠಪಾಠ ಮಾಡಿ ಕಲಿಯೋದ್ರಿಂದ ಯೋಚನಾ ರಹಿತವಾಗಿರೋದ್ರಿಂದ ಇದು ಸ್ವಯಂ ಕಲಿಕೆಗೆ ಅವಕಾಶ ಇರೋದಿಲ್ಲ. ಶಿಕ್ಷಕರ ಪ್ರಾಬಲ್ಯ, ಇಲ್ಲಿ ಶಿಕ್ಷಕರ ಕೆಲಸ ಜಾಸ್ತಿ ಇರ್ತೈತಿ. ನೆಕ್ಸ್ಟ್, ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಅಂದರೆ ತಿಳುವಳಿಕೆಯ ಮಟ್ಟ. ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಅಥವಾ ತಿಳುವಳಿಕೆ ಮಟ್ಟ ಹೋದ ನೀವು ಹೆಚ್ಚು ಉದ್ದೇಶಪೂರ್ವಕ ಬೋಧನಾ ವಿಧಾನವಾಗಿದ್ದು ಇದರಲ್ಲಿ ವಿದ್ಯಾರ್ಥಿಗಳು ಪರಿಕಲ್ಪನೆಗಳೊಂದಿಗೆ ಸಂವಹನ ಮಾಡುತ್ತಾರೆ. ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಹೆಸರೇ ಹೇಳುತ್ತೆ ನೋಡ್ರಿ ಫ್ರೆಂಡ್ಸ್, ಇದು ತಿಳುವಳಿಕೆಯ ಮಟ್ಟ. ಇಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಉದ್ದೇಶಪೂರ್ವಕವಾದ ಅಂದರೆ ಪರಿಕಲ್ಪನೆಗಳೊಂದಿಗೆ ಸಂವಹನ ನಡೆಸೋದ್ರಿಂದ ಇಲ್ಲಿ ಅಲ್ಲಿ ಶಿಕ್ಷಕರಿಗೆ ಹೆಚ್ಚು ಕೆಲಸ ಇತ್ತು, ಇಲ್ಲಿ ಶಿಕ್ಷಕರಿಗೂ ಮತ್ತು ವಿದ್ಯಾರ್ಥಿಗಳಿಗೆ ಇಬ್ಬರು ಕೂಡ ಸರಿಸಮಾನವಾಗಿರ್ತೈತಿ. ಅಂತಂದರೆ ಈ ಹಂತದಲ್ಲಿ ಶಿಕ್ಷಕರು ಚರ್ಚೆಗಳು, ವಿಚಾರಗೋಷ್ಠಿಗಳು, ವಿವರಣೆಗಳು ಮತ್ತು ವಿವಿಧ ರೀತಿಯ ವಿಧಾನಗಳನ್ನು ಬಳಸುತ್ತಾರೆ. ಇಲ್ಲಿ ಶಿಕ್ಷಕರಾದವ್ರು ಏನು ಮಾಡ್ತಾರೆ, ವಿಚಾರಗೋಷ್ಠಿಗಳನ್ನು, ಚರ್ಚೆಗಳನ್ನು ಅಂತನ್ ಹಮ್ಮಿಕೊಳ್ಳೋದ್ರಿಂದ ಇಲ್ಲಿ ಇಬ್ಬರಿಗೂ ಕೂಡ ಸಮಾನವಾಗಿ ಅವಕಾಶ ಇರ್ತೈತಿ. ವಿಚಾರಗೋಷ್ಠಿಗಳು, ಚರ್ಚಾ ಚರ್ಚೆಗಳು ಅಂದರೆ ಚರ್ಚಾ ಸ್ಪರ್ಧೆಗಳು ಇರೋದ್ರಿಂದ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ತಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಹಂಚಿಕೊಳ್ಳೋದು ಮತ್ತು ಬೇರೆಯವರ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳುವಳಿಕೆ ತಿಳ್ಕೊಳ್ಳೋದು ಇಲ್ಲಿ ಇರ್ತೈತಿ.
ನೆಕ್ಸ್ಟ್, ತರಗತಿಯ ವಾತಾವರಣ ಸ್ವಾಗತ ಸ್ವಾಗತಾರ್ಹ ಮತ್ತು ಉತ್ತೇಜಕವಾಗಿರುತ್ತದೆ. ಅಂತಂದರೆ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಆ್ಯಕ್ಟಿವ್ ಆಗಿ, ಕ್ರಿಯೇಟಿವ್ ಆಗಿ ಎಲ್ಲ ಸ್ಪರ್ಧೆಗಳಲ್ಲಿ ಆಗಿರ್ಬೋದು, ಎಲ್ಲನೂ ಹೊಸ ಹೊಸ ವಿಷಯಗಳನ್ನು, ಅಧ್ಯಾಯಗಳನ್ನು ಅವರು ಮಾಡೋದ್ರಿಂದ ಇಲ್ಲಿ ತರಗತಿ ಹೆಂಗಿರ್ತೈತೆ ಅಂತಂದರೆ ಫುಲ್ಲು ಸೃಜನಾತ್ಮಕವಾಗಿರ್ತೈತಿ. ಎಲ್ಲರಿಗೂ ಪ್ರೋತ್ಸಾಹಭರಿತವಾಗಿ, ಪ್ರೇರಣಾತ್ಮಕವಾಗಿ ಎಲ್ಲರೂ ಹುರುಪಿನಿಂದ ಕ್ಲಾಸಿಗೆ ಹೋಗ್ತಿರ್ತಾರೆ. ಕ್ಲಾಸು ಕೂಡ ಹಂಗಿರ್ತೈತಿ. ಯಾಕಂತಂದರೆ ಈ ಸದ್ದ ಪ್ರಚೋದನೆಗೆ ತಕ್ಕ ಪ್ರಕ್ ಪ್ರತಿಕ್ರಿಯೆ ಇಲ್ಲಿ ಬರ್ತಿರ್ತೈತಿ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಇಂಟ್ರೆಸ್ಟ್ ಇರ್ತೈತಿ. ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಸಾರಿ ಅಲ್ಲಿ ಮೆಮೊರಿ ಮಟ್ಟದೊಳಗೆ ಹಂಗಿರಲಿಲ್ಲ. ಎಲ್ಲನೂ ಜವಾಬ್ದಾರಿ ಶಿಕ್ಷಕರಾಗಿರ್ತು, ಬರೀ ವಿದ್ಯಾರ್ಥಿಗಳನ್ನು ಬರೀ ಕಂಠಪಾಠ ಮಾಡೋದು ಅಷ್ಟೇ ಆಯಿತು. ಇಲ್ಲಿ ಹಾಗಲ್ಲ, ಇಲ್ಲಿ ತಿಳುವಳಿಕೆ ಮಾಡೋದು, ತಿಳುವಳಿಕೆಯನ್ನು ಅರ್ಥ ಮಾಡಿಕೊಳ್ಳುವುದು, ಅಂಡರ್ಸ್ಟ್ಯಾಂಡಿಂಗನ್ನು ಮಾಡಿಕೊಳ್ಳೋದು. ನೆಕ್ಸ್ಟ್ ಮೂರನೇ ಹಂತ ನೋಡೋಣ, ಪ್ರತಿಫಲಿತ ಮಟ್ಟ ಅಥವಾ ರಿಫ್ಲೆಕ್ಟಿವ್ ಲೆವೆಲ್. ಬೋಧನೆಯು ಆತ್ಮಾವಲೋಕನದ ಮಟ್ಟವನ್ನು ಪ್ರತಿಫಲಿತ ಮಟ್ಟ ಎಂದು ಕರೆಯಲಾಗುತ್ತದೆ. ಇದು ಬೋಧನೆ ಕಲಿಕೆ ವಿಧಾನದ ಅತ್ಯಂತ ಮುಂದುವರಿದ ಹಂತವಾಗಿದೆ. ಅಂತಂದರೆ ಫ್ರೆಂಡ್ಸ್, ಇಲ್ಲಿ ಮೂರು ಲೆವೆಲ್ಗಳಿದ್ವು ಅಲ್ಲ, ಮೆಮೊರಿ ಲೆವೆಲ್, ನೆಕ್ಸ್ಟ್ ತಿಳುವಳಿಕೆಯ ಮಟ್ಟ, ನೆಕ್ಸ್ಟ್ ಪ್ರತಿಫಲಿತ ಮಟ್ಟ ಇತ್ತಲ್ಲ. ಮೊದಲನೇ ಹಂತ ಯಾವುದಿತ್ತು ಅಂತಂದರೆ ಮೆಮೊರಿ ಹಂತ ಅಂತಿತ್ತು. ಮೆಮೊರಿ ಹಂತನೂ ಮೊದಲನೇ ಹಂತ ಇದ್ದು ಅಲ್ಲಿ ಅತ್ಯಂತ ಕಡಿಮೆ ಹಂತ, ಕೆಳಮಟ್ಟದ ಹಂತ ಅಂತ ಕರಿತಿದ್ವಿ. ಇದು ಇಲ್ಲಿ ಹಂತಗಳನ್ನು ನೋಡ್ಕೋತ ಬಂದರೆ ಇದು ಪ್ರತಿಫಲಿತ ಮಟ್ಟ ಕೊನೆಯ ಮಟ್ಟ, ಕೊನೆಯ ಕೊನೆಯ ಕಲಿಕಾ ಮಟ್ಟ ಐತಿ. ಬೋಧನೆ ಆತ್ಮಾವಲೋಕದ ಮಟ್ಟವನ್ನು ಪ್ರತಿಫಲಿತ ಅಂತ ನಾವು ಕರಿತೀವಿ. ನೆಕ್ಸ್ಟ್ ಇದು ಅತ್ಯಂತ ಮುಂದುವರಿದ ಬೋಧನೆಯಲ್ಲಿ ಅತ್ಯಂತ ಮುಂದುವರಿದ ಇದು ಹಂತವಾಗೈತಿ. ಹಂಟ್ ಮತ್ತು ಬಿಗ್ ನೀಡಿದ, ಒಂದು ನಿಮಿಷ, ಹಂಟ್ ಇದು ಮೋಸ್ಟ್ ಇಂಪಾರ್ಟೆಂಟ್ ನೋಡಿ ಫ್ರೆಂಡ್ಸ್. ಹಂಟ್ ಮತ್ತು ಬಿಗ್ ನೀಡಿದ ಪ್ರತಿಫಲಿತ ಮಟ್ಟದ ಬೋಧನೆಯ ಉನ್ನತ ಮಟ್ಟದ ಬೋಧನೆ ಆಗಿದೆ. ಅಂತಂದರೆ ಮೆಮೊರಿ ಮಟ್ಟ ಅತ್ಯಂತ ಕೆಳಮಟ್ಟದ ಹಂತವಾದರೆ ಇದು ಪ್ರತಿಫಲಿತ ಮಟ್ಟ ಅತ್ಯಂತ ಉನ್ನತವಾದ ಮಟ್ಟದ ಬೋಧನೆಯಾಗಿದೆ. ನೆಕ್ಸ್ಟ್, ಇದು ಹೆಚ್ಚು ಮುಂದುವರಿದ ಹಂತವಾಗಿದ್ದು ವಿಮರ್ಶಾತ್ಮಕ ಚಿಂತನೆ ಮತ್ತು ಸಮಸ್ಯೆ ಪರಿಹರಿಸುವ ಸಾಮರ್ಥ್ಯವನ್ನು ಪ್ರೋತ್ಸಾಹಿಸುತ್ತದೆ. ವಿದ್ಯಾರ್ಥಿಗಳಲ್ಲಿ ಸೃಜನಶೀಲ ಮತ್ತು ವಿಮರ್ಶಾತ್ಮಕ ಚಿಂತನೆಯನ್ನು ಅಭಿವೃ ಅಭಿವೃದ್ಧಿಪಡಿಸುತ್ತದೆ. ವಿದ್ಯಾರ್ಥಿಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಮತ್ತು ಸ್ವತಂತ್ರ ಚಿಂತನೆಯನ್ನು ಇದು ಅಭಿವೃದ್ಧಿಪಡಿಸುತ್ತದೆ. ಅಲ್ಲಿ ಮೆಮೊರಿ ಮಟ್ಟದಲ್ಲಿ ಹಾಗಿರಲಿಲ್ಲ, ಅಲ್ಲಿ ಎಲ್ಲವನ್ನು ಕೂಡ ಶಿಕ್ಷಕರೇ ಮಾಡಿದ್ರೆ ವಿದ್ಯಾರ್ಥಿಗಳು ಬರೀ ಕಂಠಪಾಠ ಮಾಡೋದು, ಜಾಸ್ತಿ ಏನು ಕೆಲಸ ಇರಲಿಲ್ಲ. ನೆಕ್ಸ್ಟ್ ತಿಳುವಳಿಕೆ ಮಟ್ಟದೊಳಗೆ ಹೆಂಗಿತ್ತು ಅಂತಂದರೆ, ತಿಳುವಳಿಕೆ ಮಟ್ಟದೊಳಗೆ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಸಮಾನವಾಗಿದ್ದನ್ನು ಅರ್ಥ ಮಾಡ್ಕೊಳ್ಳೋದು, ಪರಸ್ಪರ ಸಂವಹನ ಇತ್ತು, ಚರ್ಚೆಗಳು, ವಿಚಾರಗೋಷ್ಠಿಗಳು ಹಮ್ಮಿಕೊಂತಿದ್ರು. ಬಟ್ ಇಲ್ಲಿ ಹಾಗಿರಲಿಲ್ಲ. ಇಲ್ಲಿ ವಿದ್ಯಾರ್ಥಿಗಳು ಸೃಜನಾತ್ಮಕ ಮತ್ತು ಕ್ರಿಯಾಶೀಲರಾಗಿದ್ದು ತಾವೇ ಸ್ವತಃ ಇದನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಪ್ರಯತ್ನವನ್ನು ಪಡ್ತಕ್ಕಂಥದ್ದಿಲ್ಲಿ. ನಿರ್ಧ ನಿರ್ಧಾರವನ್ನು ತೆಗೆದುಕೊಳ್ಳುವ ಸ್ವ ಸಾಮರ್ಥ್ಯವನ್ನು ಅವರೇ ಹೊಂದಿರ್ತಾರೆ. ಇಲ್ಲಿ ಶಿಕ್ಷಕರ ಪಾತ್ರ ಇಲ್ಲಿ ಇರೋದಿಲ್ಲ. ನೆಕ್ಸ್ಟ್, ವಿದ್ಯಾರ್ಥಿಗಳಲ್ಲಿ ಸಮಸ್ಯೆ ಪರಿಹರಿಸುವ ಸಾಮರ್ಥ್ಯವನ್ನು ಇಲ್ಲಿ ಅಭಿವೃದ್ಧಿಪಡಿಸಲಾಗುತ್ತದೆ. ಅಂದರೆ ಬಂದಿರ್ತ ಸಮಸ್ಯೆ, ಜೀವನದಲ್ಲಿ ಬಂದಿರತಹ ಸಮಸ್ಯೆಗಳನ್ನು ಮತ್ತು ಕಷ್ಟಗಳನ್ನು ಹೇಗೆ ಎದುರಿಸ್ಬೇಕು ಅನ್ನೋದು, ಹೇಗೆ ಎದುರಿಸಿ ತಮ್ಮ ನಿರ್ಧಾರಗಳನ್ನು ತಾವೇ ತಗೊಂಡು ಹೇಗೆ ಮುಂದುವರಿಬೇಕು ಜೀವನದಲ್ಲಿ ಅನ್ನೋದನ್ನು ಈ ಮಟ್ಟ ಹೇಳ್ಕೊಡ್ತೈತಿ. ಫ್ರೆಂಡ್ಸ್, ಕೆಲವು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಕರ್ನಾಟಕದ kset ಎಕ್ಸಾಮ್ನಲ್ಲಿ ಏನೇನು ಈ ಸದ್ ನಾನು ಇನ್ನೂವರೆಗೂ ಹೇಳ್ದಲ್ಲ ಅಂತಂದರೆ ಬೋಧನೆಯ ಪರಿಕಲ್ಪನೆ, ಬೋಧನೆಯ ಗುಣಲಕ್ಷಣಗಳು ಮತ್ತು ಸ್ವಭಾವ, ಬೋಧನೆಯ ಹಂತಗಳು ಮತ್ತು ಬೋಧನೆಯ ಉದ್ದೇಶಗಳು ಏನು ಏನು ಹೇಳಿದ್ದೀನಲ್ಲ, ಇವೆಲ್ಲದರ ಮೇಲೆ ಏನೇನು ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂತ ಅನ್ನೋದನ್ನು ಸ್ವಲ್ಪ ನೋಡೋಣ ನಾವು. ಯಾಕಂತಂದರೆ ಈ ಈ ಪ್ರಶ್ನೆಗಳು ರಿಪೀಟ್ ಆಗೋ ಚಾನ್ಸಸ್ಸು ಇರ್ತವೆ ಮತ್ತು ಹೇಗೆಲ್ಲ ಕೇಳಿದ್ದನ್ನು ಹೇಗೆಲ್ಲ ಓದ್ಬೋದು ಅಂತ ಈ ಪ್ರಶ್ನೆಗಳು ನೋಡಿಕೊಂಡು ನಿಮಗೊಂದು ಅಂದಾಜನ್ನು ಸಿಗುತ್ತೆ. ನಾವು ಹೀಗೆ ಏನು ಮಾಡೋಣ, ನಿಮ್ಗೆ ಇಷ್ಟ ಆಗಿತ್ತು ನನ್ನ ಕ್ಲಾಸ್ ಅಂತಂದ್ರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ರಿ. ನೀವು ಕಮೆಂಟ್ ಮುಖಾಂತರ ಹೇಳೋದ್ರಿಂದ ನಿಮ್ಗೆ ಇಷ್ಟ ಆಗೈತೆ ಅಂತ ನಮಗೂ ಸ್ವಲ್ಪ ಅರ್ಥ ಆಗಿ ನಾವು ಮುಂದಿನ ತರಗತಿಗಳನ್ನು ಮಾಡಲಿಕ್ಕೆ ನಮಗೂ ಒಂದು ಸ್ವಲ್ಪ ಪ್ರೋತ್ಸಾಹನೂ ಸಿಗ್ತೈತಿ, ಮತ್ತೊಂದು ಸ್ವಲ್ಪ ನಮಗೂ ಹುರುಪು ಬರ್ತೈತಿ. ಕ್ವಶನ್ಗಳನ್ನು ನೋಡೋಣ ನಾವು. ಕಲಿಕೆಯ ಅತ್ಯಂತ ಸಮರ್ಪಕ ಉದ್ದೇಶವು ಆಪ್ಷನ್ಸ್ ಎ ಜ್ಞಾನವನ್ನು ಅಂತರ್ಗತಗೊಳಿಸುವುದು, ವರ್ತನೆಯ ಮಾರ್ಪಡಿಸುವಿಕೆ, ವೈಯಕ್ತಿಕ ಹೊಂದಾಣಿಕೆ, ಕೌಶಲ್ಯದ ಸಂಪಾದನೆ. ಸರಿಯಾದ ಉತ್ತರ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ವರ್ತನೆಯ ಮಾರ್ಪಡಿಸುವಿಕೆ. ಇದು ಕಲಿಕೆ ಅತ್ಯಂತ ಸಮರ್ಪಕ ಉದ್ದೇಶ. ನೆಕ್ಸ್ಟ್ ನೋಡೋಣ ನಾವು. ಇವುಗಳಲ್ಲಿ ಯಾವುದನ್ನು ಬೋಧನಾ ಕೌಶಲ್ಯವು ಒಳಗೊಂಡಿರುವುದಿಲ್ಲ? ಆಪ್ಷನ್ಸ್ ಎ ಕಪ್ಪು ಹಲಗೆಯ ಬರವಣಿಗೆ, ಪ್ರಶ್ನೆ ಕೇಳುವಿಕೆ, ವಿವರಣೆ ನೀಡುವಿಕೆ, ನೋಟ್ಸ್ ಬರೆಸುವಿಕೆ. ಫ್ರೆಂಡ್ಸ್, ಇಲ್ಲಿ ನೋಡ್ಕೊಳ್ಳಿ, ನಾವು ಆನ್ಸರ್ ಮಾಡ್ಬೋದು. ನೋಟ್ಸ್ ಬರೆಸುವಿಕೆ ಇದು ಬೋಧನಾ ಕೌಶಲ್ಯವನ್ನು ಒಳಗೊಂಡಿಲ್ಲ. ಕಪ್ಪು ಹಲಗೆ ಬರವಣಿಗೆ ಮಾಡ್ಬೋದು, ಪ್ರಶ್ನೆಯನ್ನು ಕೇಳ್ಬೋದು, ವಿವರಣೆಯನ್ನು ನೀಡೋದು, ನೋಟ್ಸ್ ಬರೆಸುವುದು ಇದು ಅಲ್ಲ. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು. ಕೆಳಗಿನವುಗಳಲ್ಲಿ ಯಾವುದು ಉಪನ್ಯಾಸದ ಮಾದರಿಯಲ್ಲ? ಆಪ್ಷನ್ಸ್ ಎ ಬಜ್ಜುಗುಂಪು, ಮಿದುಳು ದಾಳಿ, ಸಿ ಗಾಳಿ ಮಾತು, ಡಿ ಮಾದರಿಯ ಪಾತ್ರ. ಸರಿಯಾದ ಉತ್ತರ ಆಪ್ಷನ್ ಸಿ ಗಾಳಿ ಮಾತು. ನೆಕ್ಸ್ಟ್ ಕ್ವಶನ್, ಡ್ಯಾಶ್ ಡ್ಯಾಶ್ ಕಲಿಕೆಯಲ್ಲಿ ಉಪನ್ಯಾಸವು ಒಂದು ಕನಿಷ್ಠ ಪರಿಣಾಮಕಾರಿಯಾಗಿದೆ. ಆಪ್ಷನ್ ಎ ಮನೋಧೋರಣೆ, ಬಿ ಮನೋಭಾವ ಮನೋಭಾವನೆ, ಸಿ ಸಂಬಂಧಗಳು, ಡಿ ಕೌಶಲ್ಯ. ಸರಿಯಾದ ಉತ್ತರ ಸರಿಯಾದ ಉತ್ತರ ಆಪ್ಷನ್ ಡಿ ಕೌಶಲ್ಯ. ನೆಕ್ಸ್ಟ್ ಕ್ವಶನ್, ಇವುಗಳಲ್ಲಿ ಯಾವುದು ಒಂದು ಪ್ರಸ್ತುತ ದಿನಗಳಲ್ಲಿ ಅತ್ಯಂತ ಪರಿಣಾಮಕಾರಿಯಾದ ಕಲಿಕಾ ವಿಧಾನವಾಗಿದೆ? ಆಪ್ಷನ್ ಎ ಸ್ವಯಂ ಅಧ್ಯಯನ, ಬಿ ಮಿಶ್ರಿತ ಕಲಿಕೆ, ಸಿ ಮುಖಾಮುಖಿ ಕಲಿಕೆ, ಡಿ ವಿದ್ಯುನ್ಮಾನ ಕಲಿಕೆ. ಸರಿಯಾದ ಉತ್ತರ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಮಿಶ್ರಿತ ಕಲಿಕೆ. ನೆಕ್ಸ್ಟ್ ಕ್ವಶನ್ ನೋಡೋಣ ನಾವು. ಕೆಳಗಿನ ಯಾವುದು ಸೂಕ್ಷ್ಮ ಅಣುಬೋಧನೆಗೆ ಅನ್ವಯವಾಗುವುದಿಲ್ಲ? ಆಪ್ಷನ್ಸ್ ಎ ಶಿಕ್ಷಣದ ಕೌಶಲ್ಯವನ್ನು ವೃದ್ಧಿಪಡಿಸುವುದರಲ್ಲಿ ಕೇಂದ್ರಿತವಾಗಿರುವುದು, ಬಿ ತರಬೇತಿಗೊಳ್ಳುವವರ ಕಾರ್ಯನಿರ್ವಹಣೆಯ ಪುನರ್ವಿಷ್ಟ, ಸಿ ಮಿತವಾದ ವಿದ್ಯಾರ್ಥಿಗಳ ಸಂಖ್ಯೆ, ಡಿ ಬಹುದೊಡ್ಡದಾದ ಮತ್ತು ವಿಶಾಲವಾದ ವಿಷಯ. ಫ್ರೆಂಡ್ಸ್, ನಾವು ಅಗಳ ಇನ್ನೇಗೆ ಜಸ್ಟ್ ನೋಡಿದ್ವಿ ನೋಡಿ, ಬೋಧನೆಯ ಹಂತಗಳಂತ ನೋಡಿದ್ವಲ್ಲ ನಾವು, ಮೆಮೊರಿ ಮಟ್ಟ ಇದು ಅವೆಲ್ಲ.
ಸರಿಯಾದ ಉತ್ತರ ಯಾವುದು ಅಂತ ಕೇಳಿದ್ರೆ ಆಪ್ಷನ್ಸ್ ಡಿ, ಬಹುದೊಡ್ಡದಾದ ಮತ್ತು ವಿಶಾಲವಾದ ವಿಷಯ. ನೆಕ್ಸ್ಟ್ ಕ್ವಶನ ಸರಿ ಕಂಪ್ಲೀಟ್ ಆಯಿತು. ಫ್ರೆಂಡ್ಸ್, ನನ್ನ ಕ್ಲಾಸ್ ನಿಮಗೆ ಇಷ್ಟ ಇಷ್ಟ ಆಗಿತ್ತು ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ ಮತ್ತು ಲೈಕ್ ಮಾಡಿ. ಇನ್ನು ಯಾರಾದರೂ ಹೊಸಬರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತಿನಿಂದ ಜನರಲ್ ಜನರಲ್ ಪೇಪರ್ ಕೆಸೆಟ್ಗೆ ಏನೇನು ಬೇಕಲ್ಲ ಎಲ್ಲ ವಿಡಿಯೋವನ್ನು ನಾನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಎಷ್ಟು ಹತ್ತು ಯೂನಿಟ್ ಬರ್ತಾವಲ್ಲ, ಹತ್ತು ಯೂನಿಟ್ ಒಳಗೆ ಹತ್ತು ಯೂನಿಟನ್ನು ಮಾಡಬೇಕು ಅಂತ ಇದೇ ನೋಡಬೇಕು. ನೀವೆಲ್ಲರೂ ಸಹಕಾರ ನೀಡಿದರೆ ಮತ್ತು ಎಲ್ರಿಗೂ ನನ್ನ ಕ್ಲಾಸನ್ನು ಇಷ್ಟ ಆಗಿತ್ತು ಅಂತಂದರೆ ಮಾತ್ರ ಮುಂದುವರಿದ ಭಾಗವನ್ನು ನಾನು ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ. ಮುಂದಿನ ತರಗತಿಯಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ನಮಸ್ಕಾರ. ಎಲ್ಲರೂ ಸರಿಯಾಗಿ ಓದ್ರಿ.